ಇನ್ನ ತೊತ್ತಿ ಚಿನ್ನು ಚಿನ್ನು. ಹ್ಞೂ, ಟಮಾಟೊ ಚಿನ್ನು. ಹ್ಞೂ, ಅವಳು ಮನೆಗೆ ಓದ್ತಾ ಇದೆಯಲ್ಲ ನೀನು, ಅದಕ್ಕೆ ಚಿನ್ನು. ಇಲ್ಲ, ನಿಂಕ ಏನಾನ ಬೇಕು ಹೇಳು, ತೊತ್ತಿನಿ. ನಮ್ಮ ಕಾನೂನು ಜೊತೆಗ ಓ ನೀನು. ಆ ಅಯ್ಯಪ್ಪ, ನೀ ಹೇಳವನ 3 ಕೋಟಿ ಕೊಡು ಅಂತ. ಇನ್ನು ಎಲ್ದು ತೋಟಿ ಎಲ್ಲಿ ಇಕ್ಕೊಂಬರೋದು ನಾನು ಕಾಣೆ? ನಿಂಗೆ ಗೊತ್ತೇನ ಎಲ್ದು ತೋಟಿ ಅವೆ ಅಂತ? ನೀನೇ ಬನಾಗಿ ನಮ್ಮ ಮಗನೇ ಅವನೇ. ಓ, ಏನಾಯ್ತು ಅದು ಅಂತ ತಾನೆ. ಹ್ಞೂ, ಯಾಕ ಮುಖನಿರೋದು ಇವನು? ಆ ಕಲ್ಲಕಾಯಿ ಏನೇನ ತಿನ್ನಕಂತಾನ ಹೆಂಗೆ? ಅಯ್ಯೋ, ಕಲ್ಲಕಾಯಿ ಎಲ್ಲಿಂದ ತಡೋದು ನಾನು ಹೇಳು? ಕಲ್ಲ ಬೀದ ಆಯ್ತು ತರಿ ತೊತ್ತೀನಿ. ಏ ಲೇ ತೋತಿ ತೋತಿ ನೋರ, ಮಕ್ಕಳು ತೊತ್ತಿದ್ದೀನಿ ಎತ್ತಿದಣಕ ಟಮಾಟ ತೊತ್ತಿದ್ದೀನಿ. ಇವನೇನಪ್ಪ ತಪ್ಪುಗಾನೆ ಅವನೇ. ಹ್ಞೂ.
ಏನ್ ಮಾಡ್ತಾ ಇದೀಯ ಸರಸ್ವತಿ?
ನಗು, ಆಗ ಒಂದ್ ತೋತಿ ಇಕ್ಕೊಂಬಂದಿನ್ ನೋರ. ಹ್ಞೂ, ಚೆನ್ನಾಗಿ ತಾತೀನಿ ಅದಕ್ಕ. ಹೊಟ್ಟೆ ತುಂಬ ಊಟ ತೊತ್ತಿ ದುಮ್ ದುಮ್ ಮುಗ ಮಾಡ್ಬಿಡ್ತೀನಿ. ಹ್ಞೂ.
ಅಲ್ಲ, ಈ ಕೋತಿನ ಗಿಡ್ಕೊಂಬಂದಿರೋದು ನೀನು?
ಅಯ್ಯೋ, ಅದೇ ಅಯ್ಯಪ್ಪನು ಬಂದಿನಲ್ಲ ಕಾರುಣ್ಯನ ಮದುವೆ. ಆ ಅಯ್ಯಪ್ಪನ ತಾನೇ ಹೇಳಿದ್ರು ಕೊಡಿ ಕೊಡು ಕೊಡಿ ಕೊಡು ಅಂತ. ಅದಕ್ಕೆ ಇವಾಗಿನ ಚಾತಾ ಇದ್ದೀನಿ. ಹ್ಞೂ, ಅಯ್ಯೋ ನಗುವ, ನಿನ್ ತಡೆ ಮಾಡತ್ತದಂತದ್ ನೋಡು. ಹ್ಞೂ.
ಅಯ್ಯೋ ಸರಸ್ವತಿ, ನಂಗೆ ಚಿಕ್ಕ ಹುಡುಗನಾಗಿಂದ ಕೋತಿಗಳು ಕಂಡ್ರೆ ಭಯ ಸರಸ್ವತಿ. ಅವು ಕಚ್ಚಿಬಿಡ್ತವೆ. ಅವು ಕಚ್ಚಿದ್ರೆ 12 ವರ್ಷ ಶನಿ ಗುರು ಇರಲ್ಲ ಅಂತಾರೆ. ಕೆಳಕಂಗಿಲ್ಸು ಸರಸ್ವತಿ.
ಅಯ್ಯೋ, ತತ್ತಲ್ಲ, ಕಲ್ಲೀರಿರು. ಹ್ಞೂ, ತತ್ತಲ್ಲ. ಅದು ಇವಾಗ ನಮ್ಮನೆ ತೋತಿ ಆಗ್ಬಿಟ್ಟದೆ ನೋಡು. ಟಮಾಟ ಎಲ್ಲ ತಂದಿದ್ನ, ತಿಂತಾ ಇಲ್ಲ ಅದು.
ನೀನು ಅದು ತಿಂದಿದ್ರೆ ಕೆಟ್ಟ. ಅದು ನಂಗೆ ಕೆಳಕಿಲ್ಸು ಸರಸ್ವತಿ, ನಂಗೆ ದಿಗ್ಲಾತೈತೆ ಸರಸ್ವತಿ.
ಏನು ಮಾಡಲ್ಲ, ಕಣ್ಣಿನ ನಗು. ಇಲ್ಲ, ಇವಾಗ ತೊತ್ತಿತ್ತು ಬನ್ನೂರಾಗ ಹುಡ್ಗ. ಹ್ಞೂ, ಇವಾಗ ಒಂದು ತೋತಿ ತೊತ್ತಿಡಿ, ಆಮೇಲೆ ಇನ್ನು ಎರಡು ತೋತಿ ತೊತ್ತಿಡಿ ಅಂತ.
ಓ ತೆರಿಗೆ, ಅವ್ರು ಹೇಳಿರೋದು ಕೋಟಿಗಳೆಲ್ಲ ಸರಸ್ವತಿ, ಕೋಟಿ ದುಡ್ಡು ದುಡ್ಡು.
ದುಡ್ಡನ್ನರೆ ನಚ್ಚ ಚಾವಡ ಅಷ್ಟೇ ನಗು. ಅಯ್ಯಪ್ಪನ್ ಕೇಳಿರೋದು ತೋತಿ ತೋತಿ.
ಥೂ, ಇವಳಿಗೆ ಹೆಂಗಪ್ಪ ಅರ್ಥ ಮಾಡ್ಸೋದು ನಾನು? ಸರಸ್ವತಿ, ನನ್ನ ಮಾತು ಕೇಳ್ತೀಯೋ ಕೇಳಲ್ಲ ನೀನು?
ಅಯ್ಯೋ, ಒಳ್ಳೆ ತಾತ ಆತಲ್ಲ ನೋವು. ನೀನನ್ನರೆ ಹೆಚ್ಚು ಪ್ರೀತಿ ನೋರು ಕೂತಂತ ಮೇಲೆ ನಿನ್ನ.
ಥೋ ತೆರಿಗೆ ಸರಸ್ವತಿ, ಸರಸ್ವತಿ, ನನ್ನ ಮಾತು ಕೇಳ, ಅದನ್ನು ಕೆಳಕ್ಕೆ ಇಳ್ಸು.
ಏ ಬಾಡ ತೋತೆ, ಇಲ್ಲಿ ಕೂತ ಬೇಡ ನೀನು. ಅದ್ ಯಾಕ ಅವನು ತಪ್ಪುಗನೆ ಅವನ ನಗು ಯಾಕಂತ ಗೊತ್ತಾತ ಇಲ್ಲ.
ಹಾಂ, ಸಪ್ಪಿಗೆ ಸ್ವಲ್ಪ ಉಪ್ಪಾಕು.
ಅಯ್ಯೋ, ಉಪ್ಪಾತದ ತಡಿ, ಆತಿ ನೀಡು. ಹ್ಮ್.
ನಾನು ಇಲ್ಲಿಂದ ಮೆಲ್ಲಿಗೆ ಎಸ್ಕೇಪ್ ಆಗ್ಬಿಡ್ತೀನಿ.
ನಗು ಬಾ, ಊಟ ತಿನ್ನು ಬಾ.
ಬೇಡ ಬೇಡ.
ಏ ಬಾಡ ತೋತೆ, ಬಾ ಹೊಲಕ್ಕ ಹೋಗೋಣ ಬಾ. ಉಪ್ಪ ತಿನ್ನಚ್ಚು ಬಾಯಕ ಹಾಕ್ತೀನಿ ಬಾ. ಹ್ಞೂ, ತಡೋದದ ಬಾ.
ಅಲ್ಲ, ನಮ್ಮ ಚಿವು ಮಾವನ್ನ ರುದ್ರ ಮಾವನ್ನ ಕೊಲೆ ಮಾಡುವಂತ ನನಗೆ ಸುಪಾರಿ ಕೊಟ್ಟವನಲ್ಲ, ಹಾಂ, ಯಾರು ಇರ್ಬೋದು ಇವನು?
ಅದು 35 ಲಕ್ಷಕ್ಕೆ ಹೆಂಗಪ್ಪ ಏನು ಕೊಟ್ಟು ಮಾವನ್ನ ಕೊಲೆ ಮಾಡೋದು? ನನ್ನ ಕೈಲಾಗಲ್ಲಪ್ಪ. ಹಲೋ.
ಹಾಂ ಸರ್, ಫೋಟೋಸ್ ಎಲ್ಲ ನೋಡಿದ್ರಾ?
ಹ್ಞೂ, ನೋಡಿದೆ ನೋಡಿದೆ, ಆಗಲ್ಲ ನನ್ನ ಕೈಲಿ.
ಸರ್, ಯಾಕೆ ಸರ್ ಹಂಗಂತ ಇದ್ದೀರಾ? ಹಾಂ, ಹಂಗನ್ಬೇಡಿ. ಅವರಿಂದ ನನಗೆ ತುಂಬ ತೊಂದರೆ ಆಗಿದೆ. ನೀವು ಅವ್ರನ್ನ ಮಾಡ್ರು ಮಾಡಲೇಬೇಕು. ಬೇಕಾದ್ರೆ ಇನ್ನೂ 50 ಲಕ್ಷ ಕೊಡ್ತೀನಿ.
ಇಲ್ಲ ಇಲ್ಲ, ನನ್ನ ಕೈಲಿ ಆಗಲ್ಲ. ಫೋನ್ ಇಡಿ, ಮತ್ತೆ ನನಗೆ ಫೋನ್ ಮಾಡಬೇಡ್ರಿ.
ಸರ್, ಹಂಗೆ ಅನ್ಬೇಡಿ ಸರ್. ನಿಮ್ಮ ತಂದೆಯವ್ರಿಗೆ ಫೋನ್ ಮಾಡಿದೆ, ನಿಮ್ಮ ತಂದೆಯವ್ರು ನಿನ್ನ ಫೋನ್ ನಂಬರ್ ಕೊಟ್ಟರು. ನಾನು ನಿಮ್ಮನ್ನೇ ನಂಬ್ಕೊಂಡಿದ್ದೀನಿ, ಹಂಗನ್ಬೇಡಿ.
ರೀ, ಇಲ್ಲ ರೀ, ಇಟ್ರಿ ಫೋನು.
ಸರ್, ಆಲೋಚನೆ ಮಾಡಿ.
ಆಗಲ್ಲ ಅಂತ ಹೇಳಿದ್ನಲ್ಲ, ಆಗಲ್ಲ. ಹಲೋ.
ಹಾಂ ಸರ್, ಹೇಳಿ ಸರ್, ಲೈನಲ್ಲೇ ಇದ್ದೀನಿ.
ಕಾರಣ ಏನು? ಯಾಕೆ ಕಾರಣ?
ಸರ್, ನಾನು ನಿಮ್ಮನ್ನು ಮೀಟ್ ಮಾಡಿದಾಗ ರೀಸನ್ ಏನಂತ ಹೇಳ್ತೀನಿ. ಇವಾಗ ನೀವು ಒಪ್ಕೊಂಡಿದ್ದೀರಲ್ವಾ ಸರ್?
ಇಲ್ಲ ಇಲ್ಲ ಇಲ್ಲ, ನಾನು ಒಪ್ಕೊಂಡಿಲ್ಲ.
ಹ್ಞೂ ಸರಿ ಸರ್, ಇಷ್ಟೊಂದು ರಿಕ್ವೆಸ್ಟ್ ಮಾಡಿದ್ರು ನೀವು ಆಗಲ್ಲ ಅಂತಂದಮೇಲೆ ಇನ್ಯಾಕೆ? ನಾನು ಬೇರೆಯವ್ರಿಗೆ ಒಪ್ಸ್ತೀನಿ ಬಿಡಿ.
ಹಲೋ ಹಲೋ, ಬೇಡ, ಬೇರೆ ಯಾರಿಗೂ ಒಪ್ಸ್ಬೇಡಿ, ಅವ್ರಿಗೇನು ತೊಂದರೆ ಮಾಡಬೇಡಿ. ಹಲೋ, ತರಿಗೆ ಫೋನ್ ಕಟ್ ಮಾಡೇ ಬಿಟ್ನಲ್ಲ. ಹಾಂ, ಏನು ಮಾಡೋದು? ಒಳ್ಳೆ ಕೆಲಸ ಆಗೋಯ್ತಲ್ಲ. ಯಾರ ಹತ್ರ ಹೇಳೋಣ? ಈ ಸ್ನೇಹ ಹತ್ರ ಏನಾದರೂ ಶೇರ್ ಮಾಡ್ಕೊಂಡ್ರೆ ಅವಳು ಏ ಹೋದ್ರೆ ಹೋಗ್ತಾರೆ, ನೀನು ಕೊಲೆ ಮಾಡಿಬಿಡು ಅಂತ ಹೇಳ್ಬಿಡ್ತಾಳೆ. ಹಾಂ, ಅವಳಿಗೆ ದುಡ್ಡೇ ಮುಖ್ಯ, ಬೇರೆ ಇನ್ನೇನು ಮುಖ್ಯ ಇಲ್ಲ. ಏನು ಮಾಡಬೇಕಂತ ದಿಕ್ಕು ತೋರಿಸ್ತಾ ಇಲ್ಲಲ್ಲ. ಹಾಂ, ಯಾಕಿರ್ಬೋದು? ಏನು ತೊಂದರೆ ಮಾಡಿದ್ರು ಅವರು? ಅವ್ರನ್ನ ಕೊಲೆ ಮಾಡಬೇಕು ಅಂತ ಇರೋದು? ಹ್ಞೂ, ಏಯ್ ಬಾಯಿಲೆ ಬಾಯಿಲೆ, ಎಲ್ಲೇ ನನ್ನ ದುಡ್ಡು? ಹಾಂ, ಎಲ್ಲಿ ನನ್ನ ದುಡ್ಡು?
ಇವನು ಅವನು ಹಿಂಗೆ ಕೇಳ್ತಾವನೆ ದುಡ್ಡು ದುಡ್ಡು ಅಂತ.
ನೋಡು, ಮಾನವಾಗಿ ದುಡ್ಡು ಕೊಟ್ಟರೆ ಸರಿ, ಇಲ್ಲ ಅಂತಂದರೆ ನಿನ್ನನ್ನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ.
ಯಾವ್ದ ದುಡ್ಡು? ಯಾವಾಗ ಕೊಟ್ಟಿದ್ದೆ ದುಡ್ಡು? ಯಾರ ನೀನು? ಹಾಂ,
ನನ್ನನ್ನು ಯಾರು ಅಂತ ಕೇಳ್ತಾ ಇದೆಯಾ? ನನ್ನನ್ನು ಯಾರು ಅಂತ ಕೇಳ್ತಾ ಇದೆಯಾ? ನೋಡು, ನನ್ನ ಬುದ್ಧಿ ನಿಂಗೆ ಇನ್ನೂ ಗೊತ್ತಿಲ್ಲ. ಮಾನವಾಗಿ ಬ್ಯಾಗ್ ಕೊಟ್ಟರೆ ಸರಿ. ಎಲ್ಲಿಟ್ಟಿದ್ಯಾ ಬ್ಯಾಗು?
ಹಾಂ, ಅಂಬುಜಕ್ಕ, ಅಂಬುಜಕ್ಕ.
ಯಾರನ್ನೇ ಅಂಬುಜಕ್ಕ ಅಂತ ಕರೀತಾ ಇರೋದು? ಹಾಂ, ಎಲ್ಲ ದುಡ್ಡು? ಎಲ್ಲಿ ದುಡ್ಡು?
ಅಕ್ಕ, ಅಂಬುಜಕ್ಕ, ಅಂಬುಜಕ್ಕ.
ನೋಡು, ಮಾನವಾಗಿ ನನ್ನ ದುಡ್ಡು ಕೊಟ್ಟರೆ ಸರಿ, ಇಲ್ಲ ಅಂತಂದರೆ ಕತ್ತಿಸ್ಬಿಡ್ತೀನಿ.
ಅಂಬುಜಕ್ಕ, ಅಂಬುಜಕ್ಕ.
ಯಾರದು?
ಅಯ್ಯೋ ರಿಲೇ, ಯಾಕೆ ರಾಧಿ ನಿಮ್ಮ ಅಕ್ಕ ಮುಚ್ಚೋಗ ಯಾಕೆ? ಅಕ್ಕ, ಅದು ಯಾರೋ ನೋಡಕ್ಕ, ಇವನು ನಾನು ದುಡ್ಡು ದುಡ್ಡು ಅಂತ ಕೇಳ್ತಾವನೆ.
ಅಯ್ಯೋ ಮಲ್ಲೇಶಿ, ನನ್ನ ಕಡೆ ತಂಗಿನಪ್ಪ. ನಾನು ದೊಡ್ಡೋಳು, ಅಂಬುಜಿ ಎರಡನೇವಳು, ಇವಳು ಮೂರನೇವಳು ರಾಧಾ ಅಂತ. ಬಿಟ್ಬಿಡಪ್ಪ ಅವಳನ್ನ. ಅಜಯ್, ಆ ಚೌಡಿ ಅಂತ ಇದ್ಲಲ್ಲ, ಅವಳೇ ಇವಳು, ವೇಷ ಹಾಕೊಂಡ್ ಬಂದವಳೆ. ಅಯ್ಯೋ, ಆ ಚೌಡಿಕ ಇವಳ್ಕ ಸಂಬಂಧ ಇಲ್ಲಪ್ಪ, ನನ್ನ ತಂಗಿನಪ್ಪ ಇವಳು, ಬಿಟ್ಬಿಡಪ್ಪ. ಏನು ಹೇಳ್ತಾ ಇದೀಯ ಅಜ್ಜಿ ನೀನು? ನಿಜನೇ ಹೇಳ್ತಾ ಇದ್ದೀನಪ್ಪ. ಮತ್ತೆ ಆ ಚೌಡಿ ಯಾರಜ್ಜಿ? ಯಾರೋ ನಂಗೆ ತಿಳಿದಪ್ಪ, ನಂಗೆ ತಿಳಿದು ಇವಳು ನನ್ನ ತಂಗಿ ರಾಧಾ ಅಂತ.
ಅಕ್ಕ, ಯಾರೇ ಇವನು?
ಲೇ ಸ್ನೇಹ ಅವ್ರ ಯಜಮಾನ್ರೆ.
ಅಯ್ಯಪ್ಪ, ಏನು ಹಿಂಗವನೆ? ನನ್ನ ಪಾಡಿಗೆ ನಾನು ಬಂದ್ರೆ ಏನು ಉಯ್ದಿದ್ದು ಉಯ್ದಿದ್ದು ಬೀಳ್ಸಿದ್ದು ಬೀಳ್ಸಿದೆ. ನಾನೇನಕ್ಕ ಮಾಡಿದ್ನಿ? ನನ್ನ ಮೇಲೆ ಜಗಳಕ್ಕೆ ಬಂದವ್ ನೀನು?
ಅಯ್ಯೋ, ಅವಳೆ ಅವಳ ಚೌಡಿ ಅಂತ ಬಂದಿದ್ಲು. ನಿನ್ನಂಗೆ ಇದ್ಲು, ನಿನ್ನಂಗೆ ನನ್ನಂಗೆ ತಲೆ ಮೇಲೆ ಕೂದಲಿಲ್ಲ.
ಅದಕ್ಕೆ ಅವಳೇ ನೀನು ಅಂತ ಹೊಡ್ದಮ್ಮ. ಪಾಪ ಹುಡುಗಂದೇನು ತಪ್ಪಿಲ್ಲ. ಹಿಂದೆ ಮುಂದೆ ವಿಚಾರಿಸಿ ಹೊಡಿಬೇಕು ತಾನೆ? ಏನು ಹಂಗೆ ಹೊಡ್ಬಿಟ್ರೆ ಹೆಂಗಕ್ಕ? ಹಾಂ ಲೇ, ಏನೇ ಚೆನ್ನಾಗಿದ್ದೀಯೇನೆ? ಹ್ಞೂ ಚೆನ್ನಾಗಿದ್ದೀನಮ್ಮ. ಹ್ಞೂ ಇನ್ನೇನು ತಂಗಿ ಬಡವ್ರ ಮನೆಗೆ ಅವಳೆ ಬದುಕೊಳ್ಳ ಸತ್ತವಳ ಅಂತ ಕೇಳೋದಿಲ್ಲ ಅಕ್ಕನು ತಂಗಿ ಇಬ್ರು ಆರಾಮಾಗಿದ್ದೀರಾ? ನಿಮ್ಗೇನು ಸಾವುಕಾರ ಮನೆಗೆ ನಾನು ಕೂಲಿ ನಾಲಿ ಮಾಡ್ಕೊಂಡು ತಿನ್ನೋಳು, ಸತ್ತವಳ ಬದುಕೋಳ ಏನೋ ಇವಾಗ ಫೋನ್ಗೆ ಬಂದವಲ್ಲ, ಒಂದು ಫೋನ್ ಮಾಡೋಣ ಅಂತ ಏನೋ ಅಂತೀರಾ? ಏನೂ ಇಲ್ಲ. ಹ್ಞೂ ಬೇಕಾಗೇ ಇಲ್ಲ ನಾನು ನಿಮ್ಕ. ಇನ್ನೇ ನಿಮ್ಮ ಮನೆಗೆ ಕಾರಿಗ್ಲಾದ್ರೇನ ಹೇಳ್ತೀರಾ ನಮ್ಕ? ಬಾಯ್ ಮುಚ್ಚಲೆ ಚೇತನ ಮದುವೆ ದೊಡ್ಡವನು ಬಂದು ಹೇಳಿಲ್ಲೇನೆ? ಹ್ಞೂ ಏನೋ ಬಂದ್ರ ಬಾ ಬಿಟ್ರೆ ಬಿಡು ಅನ್ನೋ ಕೂದಂಗಿತ್ತು, ಅದಕ್ಕೆ ನಾನು ಬರಕ್ಕೋಗಿಲ್ಲ. ಅಲ್ಲ ಒಂದು ಫೋನ್ ಮಾಡಿ ಹೆಂಗಿದ್ಯಾ ಸತ್ತಿದ್ಯಾ ಬದುಕಿದ್ಯಾ ಅಂತ ಕೇಳೋದಲ್ಲ. ಹಾಂ ನಮ್ಗೂ ನಮ್ಮ ಅಪ್ಪನಿ ನಮ್ಮ ಅಮ್ಮನಿದ್ದಿದ್ರೆ ಹೆಂಗೆ ನೋಡ್ಕೊಳೋರು. ಹ್ಞೂ ಆಗಿದೆ ಆಗೋಯ್ತು ಬಾ. ನಿಂಗೆ ಇಲ್ಲ ಇನ್ನು ನಮಗೇನು, ನಡಿ ಒಳಕ್ ನಡಿ. ಅಜ್ಜಿ ಯಾರಜ್ಜಿ ಅಮ್ಮನ? ನನ್ನ ತಂಗಿನಪ್ಪ, ನನ್ನ ತಂಗಿ. ನಮ್ಮ ಮೂರು ಜನ ಹೆಣ್ಮಕ್ಳು, ನಂಗೆ ಒಬ್ಬ ಅಣ್ಣ. ಇಲ್ಲಿ ನಿಂತವಳಲ್ಲ ಈ ಅಮ್ಮನ ದೊಡ್ಡವಳು, ಎರಡನೇವನು ನಮ್ಮ ಅಣ್ಣು, ಹ್ಞೂ ಮೂರನೇವಳು ನಾನು, ನಾಲ್ಕನೇವಳು ಇವಳು. ಬಂದಿದ ತಕ್ಷಣ ಕೊಟ್ನಲ್ಲ ಇವನು ಕಜ್ಜಾಯಿಗಳು. ಯಾಕ ಅದೇನೋ ದುಡ್ಡು ಕೊಡು ದುಡ್ಡು ಕೊಡು ದುಡ್ಡು ಕೊಡು ಅಂತ ಇಟ್ಕೊಂಡು ಹೊಡಿತಾವನೆ. ಅಯ್ಯೋ ಏನೋ ಹಿಂಗೆ ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ಟದೆ, ಎಲ್ಲ ಹೇಳ್ತೀನಿ ಬಾರ ನೀನು ಒಳಕ್ಕ ಬಾ, ಹೇಳ್ತೀನಿ ಬಾ ಏನಾಗದೆ ಅಂತ. ಅದೇನಂತ ಇಲ್ಲೇ ಹೇಳು. ನನ್ನ ಗಂಡಂದು ಒಡವೆ ಎತ್ಕೊಂಡು ಹೋಗೋಳೆ, ಅವಳಿಗೇನು ಒಳ್ಳೆ ಸಾವು ಬರ್ತದೇನೆ? ಒಳ್ಳೆ ಸಾವು ಬರ್ತದಾ? ಅದಕ್ಕೆ ನನ್ನ ಇಟ್ಕೊಂಡು ಹೊಡೆದ್ಬಿಟ್ರೆ? ಏ ಅವಳು ನಿನ್ನಂಗೆ ಇದ್ಲುಲೇ, ನಿನ್ನಂಗೆ ನನ್ನಂಗೆ. ಅದಕ್ಕೆ ಅವಳೇನೋ ವೇಷ ಬೇರೆ ಹಾಕೊಂಬಂದವಳೇನೋ ಬಟ್ಟೆ ಬೇರೆ ಹಾಕೊಂಬಂದವಳೆ ಅಂತ ಹುಡುಗನ ಹೊಡೆದಿರೋದು. ಪಾಪ ಹುಡುಗಂದು ಏನು ತಪ್ಪು? ಸೋರೋಯ್ತು ನನ್ನ ತಂಗಿನಪ್ಪ ಅವಳು. ಓ ಸರಿ ಬಿಡಜ್ಜಿ. ಮಲೇಶಿ ಏನು ಮವ? ಮಲೇಶಿ ಅದೇ ನಿಮ್ಮ ಅತ್ತೆನ ಹಾಸ್ಪಿಟ್ಲಿಗೆ ಸೇರ್ಸೋಣ. ಯಾಕೆ ಮವ? ಯಾಕಂತಂದರೆ ಇವಾಗ ಕೋಮಾಕ ಹೊರಟೋಗ್ಬಿಟ್ಟವಳಲ್ಲ, ಹಂಗಿದ್ದೋರು ಎಷ್ಟು ದಿನ ಬೇಕಾದ್ರೂ ಇರ್ತಾರಂತೆ, ಇಲ್ಲ ಸತ್ತನ ಹೋಗ್ತಾರಂತೆ. ಇವಾಗ 2 ದಿವಸ ಆಯ್ತು ಇವತ್ತು ಅವಳು ಹಂಗಾಗಿ. ಹಾಂ ಅವಳನ್ನ ಆಸ್ಪತ್ರೆಗೆ ಕೊಟ್ಬಿಟ್ರೆ ಬದುಕಿದ್ದಂಗೆ ಹೃದಯ, ಕಣ್ಣುಗಳು, ಕಿಡ್ನಿಗಳು ಅವ್ರಿಗೆ ಏನೇನು ಬೇಕೋ ಅದೆಲ್ಲ ಎತ್ಕೊಂಬಿಡ್ತಾರಂತೆ. ಇವಾಗ ಅವಳು ಕೋಮಾ ಕೊಟ್ಟೋಗೋಳೆ, ಅವಳಿಂದ ನಮಗೇನು ಉಪಯೋಗನೂ ಇಲ್ಲ ಆಯಿತಾ. ಅದಕ್ಕೆ ಆಸ್ಪತ್ರೆಗೆ ದಾನ ಮಾಡಿಬಿಡೋಣ, ಅವ್ರಿಗೆ ಏನೇನು ಬೇಕು ಅದೆಲ್ಲ ಕಿತ್ಕೊಂಡು ಬಾಡಿ ನಮ್ಗೆ ಕೊಡ್ತಾರಂತೆ. ಎಲ್ಲ ಹಂಗೆ ಹೇಳ್ತಾವ್ರೆ, ಕೋಮ ಕೊಟ್ಟೋಗೋಳೆ, ನಾವು ಮನೆಗೆ ಇಟ್ಕೊಂಡ್ರೆ ಒಂದು ವಾರ 15 ದಿವಸ ಅಷ್ಟೇ ಸತ್ತೇ ಹೋಗ್ಬಿಡ್ತಾಳೆ. ಹರ್ಷಕ ಫೋನ್ ಮಾಡಿ ಹೇಳ್ತೀನಿ, ಬಂದು ತಗೊಂಡೋಗ್ಲಿ ಬಿಡು ಬಾಡಿ, ಬದುಕಿದ್ದಂಗೆನೇ ಎಲ್ಲ ಕಿತ್ಕೊಂಬಿಡ್ಲಿ, ಇನ್ನೇನು ಮಾಡೋಕ್ಕಾಗ್ತದಪ್ಪ. ಅದೇನೋ ದುಡ್ಡು ವಾಸನೆ ನೋಡ್ಸಿದ್ರೆ ಎದ್ದೇಳ್ತಾಳೆ ಅಂತ. ಅಯ್ಯ ನೀನು ನೋಡಿ ಹೆಂಗ್ಸ್ರಿ ಕತೆ ಕಟ್ಕೊ, ಹೆಂಗ್ಸ್ರಿ ಏನೋ ಒಂದು ಹೇಳ್ತಾರೆ, ಕೊಟ್ಬಿಡೋಣಪ್ಪ ದಾನ ಮಾಡಿಬಿಡೋಣ, ಇನ್ನೇನು ಮಾಡೋಕ್ಕಾಗ್ತದೆ. ಬದುಕಿದ್ದಂಗೆ ಹಿಂಗೆ ತಲೆಕಾಯಿ ಏಟು ಬಿದ್ದವರು ಸತ್ತೋದ್ರೆ ಎಷ್ಟೊಂದು ಜನ ದಾನ ಮಾಡ್ತಾರೆ, ನಿಂಗೂ ತಿಳಿಯೋದಿಲ್ಲ. ಹ್ಞೂ ತಿಳಿಯೋದು ಮವ, ಹಂಗಾದ್ರೆ ಕೊಟ್ಬಿಡೋಣ ಅಂತೀಯ ಆಸ್ಪತ್ರೆಗ? ಹ್ಞೂ ಕೊಟ್ಬಿಡೋಣ. ಹರ್ಷಕ ಫೋನ್ ಮಾಡಿ ಹೇಳೋಣ ಒಂದು ಮಾತು, ಹಿಂಗೆ ಆಗೋಗೈತಪ್ಪ, ಇನ್ನು ಈಗ ಮನೆಗೆ ಇಟ್ಕೊಂಡು ಏನು ಮಾಡೋದು, ಎಲ್ಲ ಕಿತ್ಕೊಂಡಂಗಿದ್ರೆ ಕಿತ್ಕೊಂಬಿಡ್ರಿ ಅಂತ ಹೇಳೋಣ. ಸ್ನೇಹ ಒಂದು ಮಾತು ಕೇಳಬೇಕು, ಕೇಳ್ಬಿಟ್ಟು ಹರ್ಷಕ ಫೋನ್ ಮಾಡಿಬಿಡಪ್ಪ. ಹ್ಞೂ ಸರಿ ಮವ ಆಯಿತು. ನೋಡು ಬೇಕಾದ್ರೆ ನಾವು ಕೊಟ್ಬಿಟ್ರೆ ಟಿವಿನಾಗ ಬರ್ತದೆ, ಫೋನಾಗ ಬರ್ತದೆ, ನಿಮಗೆ ಹಂಗಂಗ ದಾನ ಮಾಡಿದ್ರು ಅಂತ ಅಂದ್ಬಿಟ್ಟು. ಅವರೇನೋ ಬದುಕಿದ್ದಂಗೆ ಎಲ್ಲ ಕಿತ್ಕೊಂಬಿಡ್ತಾರಂತೆ. ಇವಳು ಹೆಂಗೂ ಸತಿ ಹಣ ಆಗ್ಬಿಟ್ಟವಳೆ, ಇವಳಿಗೇನು ಗೊತ್ತಾಗಲ್ಲ. ಅದು ತಲೆ ಜೋಮ್ ಬಂದ್ಬಿಟ್ಟು ಈ ಮೆದ್ಲು ಎಲ್ಲನೂ ಕೆಲಸ ಮಾಡ್ತೀರಾ ಹಂಗೆ ಬಿದ್ದೋಗೋದಂತೆ. ಹ್ಞೂ ಮವ, ಬ್ರೈನ್ ಡೆಡ್ ಅಂತ ಬರ್ತೈತೆ. ಬ್ರೈನ್ ಡೆಡ್ ಆದರೆ ಸುಮ್ಮನೆ ಉಸಿರಾಡ್ತಾ ಇರ್ತಾರೆ ಅಷ್ಟೇ, ಊಟ ನೀರು ಏನೂ ಇಲ್ಲ.
ಸುಮ್ಮನೆ ಉಸಿರಾಡ್ತಾ ಇರ್ತಾರೆ, ಅದಕ್ಕೆ ದಾನ ಕೊಟ್ಬಿಡ್ತಾರೆ ಆಸ್ಪತ್ರೆಗೆ. ನಾವು ಹಂಗೆ ಮಾಡ್ಬಿಡೋಣಪ್ಪ. ಹ್ಞೂ ಸರಿ ಮವ, ಆಯಿತು. ಇರು, ಸ್ನೇಹ ನನ್ನ ಮಾತು ಕೇಳ್ತೀನಿ. ಅಯ್ಯೋ, ನಮ್ಮ ಅತ್ತೆನ ಆಸ್ಪತ್ರೆಗೆ ಕೊಟ್ಬಿಟ್ರೆ ಕಾಸು ಉಳ್ಕೊಂತದೆ, ನಂಗೆ ಈ ಬಾಧೆನೂ ತಪ್ತದೆ. ಸ್ನೇಹನ ಕರ್ಕೊಂಡು ಊರನ್ನ ಸೇರ್ಕೊಬೋದು. ಹ್ಞೂ ಅಲ್ಲ, ಈ ಶಿವರುದ್ರ ಮಾವನವ್ರನ್ನ ಯಾರ್ಗ ಇವನು ಸುಪಾರಿ ಕೊಡ್ತಾನೆ ಏನೋ ಗೊತ್ತಾಗ್ತಾ ಇಲ್ಲಲ್ಲ. ಹಾಂ, ಅವ್ರ ಬಗ್ಗೆ ನಂಕ ಶಿವನಂತಂದ್ರೆ ನಮ್ಮ ಸಂಧ್ಯಾ ಅವ್ರ ಯಜಮಾನು. ಅವನೇನಾದರೂ ಸತ್ತೋದ್ರೆ ನಮ್ಮ ಸಂಧ್ಯಾಕ ಪಾಪ. ಹಾಂ, ಎಂಥ ಕೆಲಸ ಆಗೋಯ್ತು.
ಮುಂದುವರಿಯುವುದು.